Neha Hiremath 24 ವರ್ಷ ಹರೆಯದ ಹುಡುಗಿ ಅಮಾನುಷವಾಗಿ ಹತ್ಯೆಯಾಗಿಬಿಟ್ಟಿದ್ದಾಳೆ. ಆರೋಪಿ faiaz ನಿರ್ದಾಕ್ಷಿಣ್ಯವಾಗಿ ಚೂರಿಯಿಂದ ಇರಿದು ಇರಿದು ಅವಳ ಬಲಿ ಪಡೆದಿದ್ದಾನೆ. love jihad ಎಂಬ ಕರಾಳತೆಗೆ ಇನ್ನೊಂದು ಮುಗ್ಧ ಜೀವ ಬಲಿಯಾಗಿದೆ. ನೇಹಾಳ ಹತ್ಯೆ ಖಂಡಿಸಿ ಹಿಂದೂಪರ ಮತ್ತು ವಿದ್ಯಾರ್ಥಿ ಸಂಘಟನೆಗಳಿಂದ ಇಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಹತ್ಯೆಗೆ ಸಂಬಂಧಿಸಿದಂತೆ ಗೃಹ ಸಚಿವ ಜಿ ಪರಮೇಶ್ವರ್ ಪ್ರತಿಕ್ರಿಯೆ ನೀಡಿದ್ದು, ಪ್ರಕರಣದಲ್ಲಿ love jihad ಅಂಶವನ್ನು ತಳ್ಳಿಹಾಕಿದ್ದಾರೆ.
ನನಗೆ ಬಂದಿರೋ ಮಾಹಿತಿಯ ಪ್ರಕಾರ ಅವರಿಬ್ಬರು ಪರಸ್ಪರ ಪ್ರೀತಿ ಮಾಡ್ತಾಯಿದ್ರು. ಅದು ಯಾವಾಗ ಆ ಹೆಣ್ಮಗಳು ದೂರ ಹೋಗೋಕ್ಕೆ ಶುರು ಮಾಡಿದ್ಲು, ಆಗ ಈ ರೀತಿ ಅವನು ಹುಡುಗ ಹೋಗಿ ಸ್ಟ್ಯಾಬ್ ಮಾಡಿರ್ತಕ್ಕಂಥದ್ದು. ಅದು ಯಾವ ಲವ್ ಜಿಹಾದು ಏನು ಕಾಣಿಸ್ತಿಲ್ಲ. ಪ್ರೀತಿ ಮಾಡಿ ನನ್ನನ್ನು ಬಿಟ್ಟು ಬೇರೆಯವ್ರ ಮದುವೆ ಮಾಡ್ಕೊಳ್ತಾಳೋ ಅಥವಾ ಏನೋ ಗೊತ್ತಿಲ್ಲ, ಅದು ಡೀಟೇಲ್ಸ್ ಇನ್ನೂ ನನಗೆ ಸಿಕ್ಕಿಲ್ಲ. ಆದರೆ ಆ ಥರ ಪರಸ್ಪರ ಪ್ರೀತಿ ಮೇಲೆ ಆಗಿರ್ತಕ್ಕಂಥದ್ದು ಬಿಟ್ಟರೆ ಯಾವ ಲವ್ ಜಿಹಾದು ಕಾಣಿಸ್ತಿಲ್ಲ ಅಂತೇಳಿ ಸದ್ಯದ ಪರಿಸ್ಥಿತಿಯಲ್ಲಿ.
ಈ ಮಧ್ಯೆ ಸಿಎಂ siddaramaiah ಇದು ವೈಯಕ್ತಿಕ ಕಾರಣಕ್ಕೆ ನಡೆದ ಕೊಲೆ ಎಂದು ಹೇಳಿದರು. ಸಿಎಂ ಅವರ ಈ ಹೇಳಿಕೆಯನ್ನು ನೇಹಾ ತಂದೆ congress corporator ನಿರಂಜನ್ ಹಿರೇಮಠ ವಿರೋಧಿಸಿದ್ದಾರೆ. ಇದು ವೈಯಕ್ತಿಕ ಕಾರಣಕ್ಕೆ ಆಗಿರುವ ಕೊಲೆಯಲ್ಲ, ನಾನು ಕಾರ್ಪೊರೇಟರ್, ನನಗೇ ಹೀಗಾದ್ರೆ ಬೇರೆಯವರ ಕಥೆ ಏನು? ಮುಖ್ಯಮಂತ್ರಿ siddaramaiah ಯಾಕೆ ಹೇಗೆ ಹೇಳಿಕೆ ನೀಡ್ತಾ ಇದ್ದಾರೆ? ನಮಗೂ ಅವರ ಕುಟುಂಬಕ್ಕೂ ಏನು ಸಂಬಂಧ? ತನಿಖೆ ದಿಕ್ಕು ತಪ್ಪಿಸಬೇಡಿ, ಇದು ವೈಯಕ್ತಿಕ ಕಾರಣಕ್ಕೆ ಆದ ಹತ್ಯೆ ಅಲ್ಲ ಎಂದು ನೇಹಾ ತಂದೆ ನಿರಂಜನ್ ಹಿರೇಮಠ ಹೇಳಿದರು. ಇದಲ್ಲದೆ ನೇಹಾ ತಂದೆಯವರು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರ ಬಳಿ ತಮ್ಮ ಮಗಳಿಗೆ ತಾವೇ ನ್ಯಾಯ ಒದಗಿಸಬೇಕು ಎಂದು ಹೇಳಿರುವ ವಿಡಿಯೋ ತುಣುಕು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ.
ಯಾರು ಕೂಡ ವಕೀಲರು ಬೇಲ್ ಹಾಕ್ಬಾರ್ದು, ಪ್ಲಸ್ ಅವ್ರಿಗೆ ಗಲ್ ಶಿಕ್ಷೆ ಆಗೋ ತನಕ ತಾವು ನನ್ನ ಬೆನ್ನಿಗೆ ಸರ್.
ನಾವು ನಿಮ್ಮ ಜೊತೆಗೆ
ಇಲ್ಲ, ಆಕಿನ ಆತ್ಮಕ್ಕೆ ಶಾಂತಿ ಕೊಡಲೇಬೇಕು, ನೀವೇ ಕೊಡ್ಬೇಕು ಸರ್.
100%
ಇವತ್ತು ಶಕ್ತಿ ಬೇರೆದವ್ರ ಕಡೆ ಇಲ್ಲ ಸರ್.
ಮಾಡ್ತೇನೆ.
ನಾನು ಎಲ್ಲ ಬರೀ ಹೂವು ಪೂವು ಬೇಡ, ಡೈರೆಕ್ಟಾಗಿ ಹೇಳ್ತೀನಿ ಸರ್ ನಾನು. ಏನು ಅದು ನಿಮ್ಮ ಕಡೆ ಐತಿ, ನೀವು ಮಾಡಿ ನನ್ಗೆ ಏನು ನ್ಯಾಯ ಕೊಡಿಸ್ತಾರೋ ಗೊತ್ತಿಲ್ಲ, ಆಕೆ ಆತ್ಮಕ್ಕೆ ಶಾಂತಿ ಕೊಡ್ರಿ. ನಮ್ಮ ಸಮಾಜದವರು ಹೌದು ಅನ್ಬೇಕು, ಒಬ್ರು ಮಾಡಿದ್ರಪ್ಪ ಅಂಥೇಳಿ. ಆ ಥರ ನೀವು ಏನು ಸರ್.
ಈ ಘಟನೆಗೆ ಖಾರವಾಗಿ ಪ್ರತಿಕ್ರಿಯಿಸಿರುವ ರಾಜ್ಯ bjp ಯು, ನಿಮ್ಮ ತುಷ್ಟೀಕರಣದ ಆಡಳಿತಕ್ಕೆ ಇನ್ನೆಷ್ಟು ಅಮಾಯಕ ಹಿಂದೂಗಳನ್ನು ಬಲಿ ಹಾಕುತ್ತೀರಿ ಎಂಬುದಕ್ಕೆ ಉತ್ತರ ನೀಡಿ ಎಂದು ರಾಜ್ಯ ಸರ್ಕಾರಕ್ಕೆ ಪ್ರಶ್ನೆ ಮಾಡಿದೆ.